ಶ್ರೀ ಗುರು ಬಸವಲಿಂಗಾಯ ನಮಃ. ಯಾವತ್ತು ಇಳಕಲ್ ಹುನಗುಂದ ತಾಲೂಕಿನ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ತಿಳಿಸುವುದೇನೆಂದರೆ, ಈಗಾಗಲೇ ಐದು ವರ್ಷದಿಂದ ನಾವು ಬೀದಿ ಬದಿ ವ್ಯಾಪಾರಸ್ಥರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಬಂದಿದ್ದೀವಿ. ಮೂರು ವರ್ಷ ಕೇವಲ ದಿನಾಚರಣೆ ಮಾಡಿದ್ವಿ. ಈ ಎರಡು ವರ್ಷದಿಂದ ಇವತ್ತು ನಾವು ಏನ್ ಮಾಡ್ತಾ ಇದ್ವಿ ಅಂದ್ರೆ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹೋದ ವರ್ಷ ಸಹಿತ ವಿವಾಹ ಕಾರ್ಯಕ್ರಮ ಮಾಡಿದ್ವಿ ಮತ್ತು ಅದಕ್ಕಿಂತ ಮುಂಚಿತವಾಗಿ ನಾವು ವಿವಾಹ ಕಾರ್ಯಕ್ರಮ ಮಾಡಿದ್ವಿ, ಯಶಸ್ವಿಯಾಗಿ ಮಾಡಿದ್ವಿ. ಈ ವರ್ಷ ಸಹಿತ ಫೆಬ್ರವರಿ ಹನ್ನೊಂದನೇ ತಾರೀಕಿನಂದು ಸರ್ವಧರ್ಮ ಸಾಮೂಹಿಕ ವಿವಾಹ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಯೊಬ್ಬರು ಸಹಿತ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು, ಸಾರ್ವಜನಿಕರು, ಸರ್ವಧರ್ಮಿಗಳು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ತಮ್ಮ ಮಕ್ಕಳ ಮದುವೆಯನ್ನ ಮಾಡಬೇಕು. ಉಚಿತವಾಗಿ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯದ ಉಪಾಧ್ಯಕ್ಷರು, ಕೆ ಪಿ ಸಿ ಸಿ ಉಪಾಧ್ಯಕ್ಷರು ಹಾಗೂ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಉಪಾಧ್ಯಕ್ಷ ಅಂತ ಪವಾಡಪ್ಪ ಚಲವಾದಿಯವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾಡಿನ ಸಮಸ್ತ ಜನರು ಭಾಗವಹಿಸ್ತಾ ಇದ್ದಾರೆ. ಕರ್ನಾಟಕದಂತ ನಮ್ಮೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಸಹಿತ ಭಾಗವಹಿಸ್ತಾ ಇದ್ದಾರೆ. ಸ್ವಾಮೀಜಿಯವರು ಸಹಿತ, ಗುರುಮಹಾಂತ ಮಹಾಸ್ವಾಮಿಯವರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮ ನಿಮ್ಮದು. ಈ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇರುವುದು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಅಲ್ಲದೆ ಕೂಲಿ ಕಾರ್ಯ ಕಾರ್ಮಿಕರಿರ್ಬೋದು, ನೇಕಾರ ಬಾಂಧವರು ಇರ್ಬೋದು, ಎಲ್ಲ ಬಾಂಧವರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಮಕ್ಕಳ ಮದುವೆಯನ್ನ ಉಚಿತವಾಗಿ ಮಾಡಿಕೊಳ್ಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ. ನಮ್ಮ ಇಳಕಲ್ಲು ಹುನಗುಂದ ತಾಲೂಕ ಸಾರ್ವಜನಿಕರಿಗೆ ತಿಳಿಸೋದೇನೆಂದರೆ, ವರ್ಷ ನಾವು ನಮ್ಮ ಬೀದಿ ವ್ಯಾಪಾರದವರು ದಿನಾಚರಣೆ ಅಂತ ಕಶಿಂದ ಸತತ ಐದು ವರ್ಷ ಆಯಿತು ಫಂಕ್ಷನ್ ಮಾಡಕತ್ತೇವು ಬೀದಿ ವ್ಯಾಪಾರ ದಿನಾಚರಣೆ. ಆ ಬೀದಿ ವ್ಯಾಪಾರ ದಿನಾಚರಣೆದಾಗ ನಮ್ಮನ್ನ ಲೋಕಲ್ ಇಳಕಲ್ ತಾಲೂಕಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮೊದಲು ರಿಯಾಜ್ ಮಕಂದರ್ ಅವರು ಇದ್ದರು. ಅವ್ರು ಯಾವುದೇ ಕಾರಣಲಿದ್ದ ನಾನು ನನಗೆ ಆಗಲ್ಲಪ್ಪ ಅಂದ ಸಲಾಗಿ ಅವರಣ್ಣ ಸಲೀಂ ಮಕಂದರನ್ನ ಉಪಾಧ್ಯಕ್ಷರು ಮಾಡಿದೆವು ಲೋಕಲ್ಗೆ, ತಾಲೂಕಾ ಅಧ್ಯಕ್ಷರು, ತಾಲೂಕಾ ಉಪಾಧ್ಯಕ್ಷರು. ಒಟ್ಟು ಮತ್ತು ನಮ್ಮದು ಮಕಂದರ್ ಫ್ಯಾಮಿಲಿ ಒಬ್ರು ಇರ್ಬೇಕು ಅನ್ನೋದಕ್ಕೆ ಅವ್ರು ಮಾಡಿವು. ಅವರು ಒಳ್ಳೆ ಕೆಲಸ ಮಾಡ್ದವ್ರೆ. ಅದೇ ರೀತಿಯಾಗಿ ನಾವು ಎಲ್ಲ ಜನತೆನ ಕರ್ಕೊಂಡ್ ಕಸಿಂದ ಇದ್ರಾಗ ಹೊಂಟಿದೆವು. ಮತ್ತು ನಮ್ಮ ಇದು ಬರ್ತಾ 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 ಈಗ ಎರಡು ಎರಡೂವರೆ ವರ್ಷ ಆಯ್ತು ಮಾಡಾಕತ್, ಇಪ್ಪತ್ತು ವರ್ಷ ಆಯ್ತು ಇದನ್ನ. ಈಗ ಬರ್ತಾ ಬರ್ತಾ ಈಗ ನಾವು ಕೆ ಪಿ ಸಿ ಸಿ Congress ಸಮಿತಿ, ಅದಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರು ಜಯ ನಾಯ್ಕಸಿಂದ ನಮ್ಮನ್ನೆಲ್ಲರನ್ನು ಒಂದು ನಿಗಮ ಮಂಡಳಿ ಸಿಗಲ್ಲ ಅನ್ನೋದಕ್ಕೆ ಒಂದು ಎಲ್ಲರೂ ಅದ್ರ ಕಡೆ ಒತ್ತಂಡೆವು. ನಮ್ಮ ಲೋಕಲ್ ಇಳಕಲ್ ಬ್ಲಾಕ್ ಕೆ ಪಿ ಸಿ ಸಿ ನಮ್ಮ ಕಾರ್ಯದರ್ಶಿ ಅಧ್ಯಕ್ಷರು ದೊಡ್ಡಪ್ಪ ಅಡ್ಬಾದವರು, ಮಹಿಳಾ ಅಧ್ಯಕ್ಷರು ಮಲ್ಲಮ್ಮ ಹುನಗುಂದವರು. ಈ ಇಂಥವರೆಗೆ ಮಾಡಕತ್ತಾರೆ ಕಾಂಗ್ರೆಸ್ಕ. ಆಲ್ರೆಡಿ ನಾವು ಇಲ್ಲಿ ಓಡ್ ಚೋರದು ಒಂದು ದೀಡ್ ಸಾವಿರ ಮಾಡಿ ಆಲ್ರೆಡಿ ರಾಜ್ಯಾಧ್ಯಕ್ಷರು ಕಳಿಸು, ರಾಜ್ಯಾಧ್ಯಕ್ಷರು ಆಲ್ರೆಡಿ ಡೆಲ್ಲಿ ಮಟ್ಟ ಕಳಿಸ್ಯಾರ ಅದನ್ನ. ಹಿಂಗಾಗಿ ನಮ್ಮ ಜ- ಜನ್ ಜನತಾ ಎಲ್ಲ ಒಟ್ಟು ಒಳ್ಳೆ ಹದಿನಾರು ನೂರು ಲೈಸೆನ್ಸ್ ಅದಾವು. ಟೋಟಲ್ ನಮ್ಮಲ್ಲಿ ಒಂದು ಐದು ಸಾವಿರ ಮಂದಿ ಮಾರಾಟದವ್ರು ಅದಾರ. ಹಿಂಗಾಗಿ ಆ ಮಾರಾಟದವ್ರಿಗೆ ಏನ್ ತೊಂದರೆ ಆಗೈತೆ ಅಂದ್ರೆ ಅಂದ್ರ ಮಾರಾಟ ಮಾಡಾಕ ಜಾಗ ಇಲ್ಲ ಅವರಿಗೆ. ನಮ್ಮ ವಿಜಯಾನಂದ ಕಾಶಪ್ಪನವರು ನಮ್ಮ ಶಾಸಕರು ಹೋದ ಕೊಡ್ಬೇಕಿತ್ತು, ಅದನ್ನ ಮಾಡಿದ್ರಿ ಅಂದಿದ್ರು. ನಮ್ಗೆ ಫೋಟೋನು ತೆಗೆಸ್ಕೊಂಬಾಪ ಅಂದಿದ್ರು. ನಾವು ಪೊಲಿಟಿಷಿಯನ್ ಇಂದ ಅಲ್ಲಿ ಹೋಗಿ ಒಂದು ಫೋಟೋ ತೆಗೆಸ್ಕೊಂಡು ಕೊಟ್ಟಿದ್ದೆವು. ಅದು ಯಾವ ಕಾರಣದಿಂದ ಸ್ವಲ್ಪ ಮುಂದೋಗೈತಿ. ಈ ಸಲ ಮಾತ್ರ ಅವ್ರು ಘೋಷಣೆ ಮಾಡ್ತಾರ ಅನ್ನೋದು ನಮ್ಗೆಲ್ಲರಿಗೇನು ಅಭಿಪ್ರಾಯ ಐತಿ, ಮಾಡೇ ಮಾಡ್ತಾರ. ಆ ಸಾಹೇಬ್ ನಮಗೂ ಅದೈತಿ. ಮತ್ತೊಂದು ಭವನ ಕಟ್ಟಿಸ್ಕೊಡ್ತೀನಿ ಅಂದಾರ. ಮುಂದ ಒಂದಿಷ್ಟು ಕಾರ್ಯಕ್ರಮ, ಒಂದಿಷ್ಟು ಜನರಿಗೆ ಜನ ಜನತೆಗೆ ಮನೇನೂ ಮನೇನೂ ಇಲ್ಲ, ಇವ್ರು ಬೀದಿಯ ಬರೋದ್ರಿಗೆ ಮನೇನೂ ಕೊಡ್ತೀನಿ ಅಂದಾರ. ಅವೆಲ್ಲ ಕೊಟ್ಟೆ ಕೊಡ್ತಾರ ಅನ್ನೋದು ನನಗೆ ಅವ್ರಿಗೆ ಭರೋಸೆ ಐತಿ. ನಾನು ಕೈ ಎತ್ತಿ ಹೇಳ್ತೀನಿ, ಅವ್ರು ಕೊಡ್ತೀನಿ, ಕೊಟ್ಟೆ ಕೊಡ್ತಾರ ಅಂತ. ಈಗ ಫೆಬ್ರವರಿ ಹನ್ನೊಂದಕ್ಕ ಮದುವೆ ಇದೆ. ನಮ್ಮ ಸಾರ್ವಜನಿಕವಾಗಿ ಬೀದಿ ವ್ಯಾಪಾರ ದಿನಾಚರಣೆ ಕೂಡ ಅದಕ್ಕೆ ನಮ್ಮ ಎಲ್ಲರೂ ಸೇರ್ಕೇಸಿಂದ ಒಂದು ಎಷ್ಟೋ ನಮ್ಮ ಬಡವರ ಬಗ್ಗೆ ಅಂತ ಕಸಿಂದ ಮದುವೆ ಮಾಡ್ಕೊಡಕತ್ತೇವು. ಅವು ಮದುವೆಗೆ ಯಾರು ಬಂದು ಹೆಸರು ನೋಂದಾಯಿಸ್ತೀರಿ, ಕಂಟಿ ಸರ್ಕಲ್ ಅನುಭವ ಮಂಟಪು ಅಲ್ಲಿ ಲಗ್ನ ಇದೆ. ಮತ್ತು ನಮ್ಮ ಬ್ಯಾಂಕ್ ಬೀದಿ ಬೀದಿ ವ್ಯಾಪಾರ ಪತ್ತಿನ ಸಹಕಾರ ಸಂಘ ಬ್ಯಾಂಕ್ ಇದೆ. ಅಲ್ಲಿ ಬಂದ ಕಸಿಂದ ನಮ್ಮ ಮ್ಯಾನೇಜರ್ ಇರ್ತಾರೆ, ಅಲ್ಲಿ ಬಂದ ಕಸಿಂದ ಹೆಸರು ನೋಂದಾಯಿಸ್ಬೇಕು. ಅಲ್ಲಿ ಹೆಸರು ನೋಂದಾಯಿಸಿಂದ ತಮ್ದೇನೈತಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಹೆಸರು ನೋಂದಾಯಿಸಿ ಕಸಿಂದ ಹೋಗ್ಬೇಕು. ಆಲ್ರೆಡಿ ಉಜ್ಜರ್ ಮನೇಲಿಂದ ನಮ್ದು ಒಂದು ಹತ್ತು ಸಾವಿರ ಜನ ಕೂಡಿ ಕಸಿಂದ ನಾವೆಲ್ಲರೂ ಡಿಸ್ಟಿಕ್ನವ್ರು ಕೂಡಿ ಕಸಿಂದ ಫಂಕ್ಷನ್ ಮಾಡ್ತೇವೆ. ಎಲ್ಲರೂ ಬಂದ ಕಸಿಂದ ಭಾಗ ಹೋಗಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ.
ಅಂದಾರ ಇಳಕಲ್ ತಾಲೂಕು ಉಪಾಧ್ಯಕ್ಷ. ನಾನು ಇದು ಮಾತಾಡೋದೇನಂದ್ರ, ನಮ್ಮ ಅಧ್ಯಕ್ಷರು ಹೇಳ್ದಂಗ ಪ್ರತಿ ವರ್ಷ ಏನೈತ್ರಿ ಸಾಮೂಹಿಕ ಲಗ್ನ ಇರ್ತಾರ, ಸಾರ್ವಜನಿಕವಾಗಿ ಸಾಮೂಹಿಕ ಲಗ್ನ, ಸರ್ವಧರ್ಮ ಸಾಮೂಹಿಕ ಲಗ್ನ ಅಂತೇಳಿ. ಸರ್ವಧರ್ಮ ಸಾಮೂಹಿಕ ಒಳಗ ಎಲ್ಲಾರು ಬರ್ತಾರೆ. ಇದ್ರೊಳಗ ಸರ್ವಧರ್ಮ ಅಂದ್ರೆ ಎಲ್ಲಾರು ಬಂದ್ರು. ಬೀದಿ ವ್ಯಾಪಾರಸ್ಥರೊಳಗನು ಸರ್ವಧರ್ಮಗಳು ಅದಾರೆ. ಇದ್ರೊಳಗ ಆ ಜಾತಿ ಈ ಜಾತಿ ಭೇದ ಭಾವ ಏನಿಲ್ಲ. ಬೇಕಾದವ್ರು ಬಂದು ಕೆಸಿ ಹೆಸರು ನೋಂದಾಯಿಸ್ಬೋದು. ಇದ್ರೊಳಗ ಬಾಲ್ಯ ವಿವಾಹಗಳನ್ನು ಇಲ್ಲ, ಬಾಲ್ಯ ವಿವಾಹಗಳನ್ನು ನಿಷೇಧಿಸಲಾಗಿದೆ. ಆಮೇಲೆ ಎರಡನೇ ಮದುವೆ ನಿಷೇಧಿಸಲಾಗಿದೆ. ಇದ್ರೊಳಗೆ ಏನೈತ್ರಿ, ಹದಿನೆಂಟು ವರ್ಷ ಮೇಲ್ಪಟ್ಟ ಹೆಣ್ಣು ಮಗು, ಆಮೇಲೆ ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟ ಗಂಡು ಮಗು, ಇವ್ರದ್ದು ಇಬ್ಬರದ್ದು ಆಧಾರ್ ಕಾರ್ಡ್, ತಂದೆ ತಾಯಿ ಆಧಾರ್ ಕಾರ್ಡು. ಇದು ಏನೈತ್ರಿ, ಇದು ತೊಗೊಂಡ್ ಕೆಸಿ ನಮ್ಮ ಬ್ಯಾಂಕ್ ಐತ್ರಿ, ಒಂದು ಬೀದಿ ಬದಿ ವ್ಯಾಪಾರಸ್ಥರ ಬ್ಯಾಂಕ್ ಐತೆ. ಆ ಬ್ಯಾಂಕ್ ಏನೈತ್ರಿ, ಇಲ್ಲಿ ವಿಜಯ ಮಹಾಂತೇಶ್ ಕಾಂಪ್ಲೆಕ್ಸ್ ಐತ್ರಿ, ಎಚ್ ಯು ಸ್ಕೂಲ್ ಮಗ್ಲ ಅಲ್ಲೇ ಬ್ಯಾಂಕ್ ಐತೆ. ಆ ಬ್ಯಾಂಕ್ನಾಗ ಹೋಗಿ ಅಲ್ಲೇ ಮ್ಯಾನೇಜರ್ ಇರ್ತಾರ, ಅವ್ರ ಕಡೆ ನೋಂದಾಯಿಸ್ಬೇಕು. ಆಮೇಲೆ ಇದು ಹನ್ನೊಂದನೇ ತಾರೀಕು ಫೆಬ್ರವರಿ ಇಪ್ಪ ಎರಡ್ ಸಾವಿರದ ಇಪ್ಪತ್ತಾರು ಆ ತಾ ಆ ತಾರೀಕಿನ ದಿವಸ ಐತೆ. ಅದಕ್ಕಿಂತ ಮುಂಚಿತವಾಗಿ ಎಷ್ಟೋ ಮಂದಿ ಬಂದ್ರು ನಾವು ಮಾಡ್ತೀವಿ. ಇಳಕಲ್ ತಾಲೂಕು ಹಾಗೂ ಹುನಗುಂದ ತಾಲೂಕದ್ದು ಮದುವೆಯನ್ನು ಮಾಡ್ತೀವಿ. ನಮಸ್ಕಾರ.
ಫೆಬ್ರವರಿ ಹನ್ನೊಂದಕ್ಕೆ ಸಾಮೂಹಿಕ ಲಗ್ನ ಇಟ್ಕೊಂಡಿವಿ. ಸಾರ್ವಜನಿಕರು ಬರಬೇಕಾಗಿ ವಿನಂತಿ.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಈ ಪ್ರೆಸ್ ಮೀಟಿಂಗ್ ಕರೆದಿರುವ ಉದ್ದೇಶ, ಇದೇ ಫೆಬ್ರವರಿ ಹನ್ನೊಂದರಂದು ನಮ್ಮ ಎಲ್ಲ ಸರ್ವಧರ್ಮ ಸಾಮೂಹಿಕ ವಿವಾಹವನ್ನು ಮತ್ತು ಬೀದಿ ಬದಿ ವ್ಯಾಪಾರಸ್ಥರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲರೂ ಯಾರು ಜಾತಿ ಭೇದ ಇಲ್ಲದೆ ಎಲ್ಲರೂ ಸೇರಿ ಈ ಬೀದಿ ಬದಿ ವ್ಯಾಪಾರಸ್ಥರ ಹಾಗೂ ಸರ್ವಧರ್ಮ ವಿವಾಹವನ್ನು ಹಮ್ಮಿಕೊಂಡಿದ್ದು, ಅದು ವಿಜೃಂಭಣೆಯಿಂದ ಆಚರಿಸಾಗುತ್ತೀವಿ. ಎಲ್ಲರೂ ಬಂದು ಇದನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ನಮಸ್ಕಾರ.
ಅಲ್ಲ.
ಅವರಿಗೆ ನನ್ನ ನಮಸ್ಕಾರಗಳು. ನಾವು ನಿಮಗೆ ಹೇಳೋದು ಏನೆಂದರೆ, ಫೆಬ್ರವರಿ ಹನ್ನೊಂದಕ್ಕೆ ನಮ್ಮದು ದಿನಾಚರಣೆ ಐತೆ.
ದಿನಾಚರಣೆ.
ಎಲ್ಲ ಜಾತಿ ಮಂದಿ ಬರ್ಬೋದು. ನಾವು ಆ ಜಾತಿ ಈ ಜಾತಿ ಏನೋ ನಾವು ಭೇದ ಭಾವ ಅನ್ನೋದು ನಮಗೆ ಗೊತ್ತಿಲ್ಲ. ಆಮೇಲೆ ಅನುಭವ ಮಂಟಪದ ನಾವು ದೊಡ್ಡ ಫಂಕ್ಷನ್ ದೊಡ್ಡ ಪ್ರಮಾಣದೊಳಗೆ ಮಾಡ್ತೀವಿ. ಶಾಸಕರು ಬರ್ತಾರ, ನಮ್ಮ ಅಧ್ಯಕ್ಷರು ಇರ್ತಾರ, ರಾಜ್ಯಾಧ್ಯಕ್ಷರು ಇರ್ತಾರ, ಎಲ್ಲ ಸುತ್ತ ನಮ್ಮ ಹುನಗುಂದ ತಾಲೂಕು ಮಂದಿನೂ ಬರುತ್ತಾರೆ, ಬರ್ತಾರ, ನಿಂದಿರ್ತಾರ, ಎಲ್ಲದೂ ಮಾಡ್ತಾರ. ಹೇಳೋದಕ್ಕೂ ತಾಪತ್ರ ಇಲ್ಲದಂಗೆ ಮಾಡ್ತಾರ. ಎಲ್ಲಾರನ್ನೂ ನಾವು ಸಹಿಸ್ಕೊಂಡು ಹೋಗ್ತೀವಿ. ಚಂದ ಬಂದು ಎಲ್ಲಾರು ನಿಂತು ಲಗ್ನ ಮಾಡಿಕೊಡ್ತೇವಿ. ಬರ್ಬೋದು. ನಮ್ಮ ಹುನಗುಂದ ತಾಲೂಕಿನ ಎಲ್ಲಿ ಮಂದಿ ಇರ್ತೀರಿ ಅಷ್ಟರು ಬಂದು ಹದಿನೆಂಟು ವರ್ಷ ಮೇಲ್ಪಟ್ಟಿದ್ದವರು ಮದುವೆಗೆ ಮಾಡಿಕೊಡ್ತೀವಿ ನಾವು. ಅಲ್ಲಿ ಬಂದು ಬರೆಸ್ಬೋದು. ನಮ್ಮದು ಬ್ಯಾಂಕ್ ಐತಿ ಅಂದು ಆ ಬ್ಯಾಂಕಿಗೆ ಬರ್ಬೋದು. ಹಿಂಗೆ ಹಿಂಗೈತಿ ನಮ್ದಂತೆ ಬರೆಸಿ ಆಧಾರ್ ಕಾರ್ಡ್ ಎಲ್ಲ ಕೊಟ್ಟು ಸುತ್ತಮುತ್ತ ಹಳ್ಳಿಯವ್ರು ಬಂದು ಬರ್ಸಿದ್ರು ನಾವು ಮಾಡಿಕೊಡ್ತೀವಿ. ಅದಕ್ಕೆ ಏನೂ ತೊಂದರೆ ಇಲ್ದಂಗೆ ನಾವು ನಡೆಸ್ಕೊಡ್ತೇವೆ. ಅದಕ್ಕೆಲ್ಲರೂ ಬಂದು ನೀವು ನಿಂತು ಚಂದ ಮಾಡಿಕೊಡೋದು ವರ್ಷದಕ್ಕಿಂತ ಹೆಚ್ಚಾಗಲಿ ಅಂತ ನಾವು ನಾನು ಹೇಳೋ ಮಾತು ಮುಗಿಸ್ತೇನೆ.